ಪತ್ರಕರ್ತರಿಗೆ ಸೇರಿದ ಕಲ್ಲು ಚಪ್ಪಡಿಗಳಿಗೆ ದುಷ್ಕರ್ಮಿಯಿಂದ ಬೆಂಕಿ. ಸುಮಾರು 40 ಸಾವಿರ ರುಗಳಷ್ಟು ನಷ್ಟ. ಚಿಂತಾಮಣಿ ನಗರದ 27ನೇ ವಾರ್ಡಿನ ಶಾಂತಿನಗರದಲ್ಲಿರುವ ಪತ್ರಕರ್ತರಾದ ಕೆಎಸ್ ನೂರುಲ್ಲಾರವರಿಗೆ ಸೇರಿದ ಖಾಲಿ ನಿವೇಶನದಲ್ಲಿ ಇದ್ದ ಮೇಲ್ಛಾವಣಿಗೆ ಬಳಸುವಂತಹ ಕಲ್ಲು ಚಪ್ಪಡಿಗಳಿಗೆ ಇಂದು ಬೆಳಿಗ್ಗೆ ದುಷ್ಕರ್ಮಿಯೊಬ್ಬರು ಕಸ ಕಡ್ಡಿ, ಟೈಯರ್, ಪ್ಲಾಸ್ಟಿಕ್ ಕವರ್ ಮತ್ತು ಪೇಪರ್ಗಳನ್ನು ಹಾಕಿ ಬೆಂಕಿ ಇಟ್ಟಿರುವ ಘಟನೆಯೊಂದು ವರದಿಯಾಗಿದೆ. ಇದೇ ಶಾಂತಿನಗರದಲ್ಲಿ ವಾಸವಾಗಿರುವ ಅಡುಗೆ ಕೆಲಸದ ಸಾಬೀರ್ ಎಂಬ ವ್ಯಕ್ತಿಯು ಈ ದುಷ್ಕೃತ್ಯ ಎಸಗಿದ್ದನೆಂದು ಆರೋಪಿಸಿರುವ ನೂರುಲ್ಲಾರವರು, ಇದರಿಂದಾಗಿ ಮನೆಯ ಮೇಲ್ಛಾವಣಿಗೆ ಹಾಕಲು ತಂದಿರಿಸಿದ್ದ ಚಪ್ಪಡಿಗಳು ಸಂಪೂರ್ಣವಾಗಿ ಹಾಳಾಗಿದ್ದು ಯಾವುದೇ ಕೆಲಸಕ್ಕೆ ಬಾರದೆ ನಿಷ್ಪ್ರಯೋಜಕವಾಗಿವೆ. ಇದರಿಂದ ನನಗೆ ಬಹಳ ತೊಂದರೆಯಾಗಿದೆ ಎಂದು ತಿಳಿಸಿದ್ದಾರೆ. ಬೆಂಕಿ ಹಚ್ಚಿ ಚಪ್ಪಡಿಗಳನ್ನು ಹಾಳುಗೈದಿರುವ ವ್ಯಕ್ತಿಯು ಸೂಕ್ತ ಪರಿಹಾರ ನೀಡದಿದ್ದ ಪಕ್ಷದಲ್ಲಿ ಪೊಲೀಸ್ ಠಾಣೆಯಲ್ಲಿ ದೂರು ನೀಡುವುದಾಗಿ ಅವರು ಹೇಳಿದ್ದಾರೆ. ದುಷ್ಕರ್ಮಿಯ ಈ ಕೃತ್ಯವನ್ನು ಇಲ್ಲಿನ ನಿವಾಸಿಗಳು ಸಹ ಖಂಡಿಸಿದ್ದು, ಇದರಿಂದ ನಷ್ಟಗೊಂಡಿರುವ ನೂರುಲ್ಲಾರವರಿಗೆ ಪರಿಹಾರ ಒದಗಿಸಿಕೊಡಬೇಕೆಂದು ಆಗ್ರಹಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಕೆ.ಎಸ್. ಅಂತ. ನಾನೊಬ್ಬ ಪತ್ರಕರ್ತನಾಗಿ ಕೆಲಸ. ನಮಸ್ಕಾರ, ನನ್ನ ಹೆಸರು ಕೆ.ಎಸ್. ನೂರುಲ್ಲಾ ಅಂತ. ನಾನೊಬ್ಬ ಪತ್ರಕರ್ತನಾಗಿ ಕೆಲಸ ಮಾಡ್ತಾಯಿದ್ದೇನೆ. ನಾನಿರೋದು ಚಿಂತಾಮಣಿ ನಗರದ 27ನೇ ವಾರ್ಡಿಗೆ ಸೇರಿದ ಶಾಂತಿನಗರದಲ್ಲಿ. ಈ ದಿನ ನನಗೆ ಸೇರಿದಂತಹ ಒಂದು ನಿವೇಶನದಲ್ಲಿ ನಾನು ಮನೆ ಕಟ್ಟಬೇಕು ಎಂಬ ಉದ್ದೇಶದಿಂದ ಸುಮಾರು 15 ವರ್ಷಗಳ ಹಿಂದೆ ಮೇಲ್ಛಾವಣಿಗೆ ಹಾಕುವಂಥ ಕಲ್ಲು ಚಪ್ಪಡಿಗಳನ್ನು ತರಿಸಿ ಒಂದು ಕಡೆ ನಿಲುವಾಗಿ ಜೋಡಿಸಿಟ್ಟಿದ್ದೆ. ಅದರ ಪಕ್ಕದಲ್ಲಿ ಸ್ವಲ್ಪ ಮರಗಿಡಗಳು ಕೂಡ ಇದ್ವು. ಅದನ್ನು ನಾನು ತೆರವುಗೊಳಿಸಿ ಮನೆ ಕಟ್ಟುವಂಥ ಒಂದು ಪ್ರಯತ್ನದಲ್ಲಿ ನಾನಿದ್ದೆ. ಈ ದಿನ ಬೆಳಗ್ಗೆ 9 ಗಂಟೆಗೆ ನಮ್ಮ ಮಗುನ ಕರ್ಕೊಂಡು ಈ ಕಡೆ ಬರುವಾಗ ಹೊಗೆ ಕಾಣಿಸ್ತು ನನಗೆ. ಏನು ಹೊಗೆ ಇಲ್ಲಿ ಬರ್ತಾ ಇದೆಯಲ್ಲ ಅಂತ ಅದನ್ನ ನೋಡಿದಾಗ ಇಲ್ಲಿ ಬೃಹದಾಕಾರವಾಗಿ ಬೆಂಕಿ ಹೊತ್ತಿ ಉರಿತಾ ಇತ್ತು. ಆಗ ನಾನು ಗಾಬರಿಗೊಂಡೆ. ಆ ಬೆಂಕಿ ಹೊತ್ತಿ ಉರಿತಾ ಇದ್ದಿದ್ದಂಥ ಕೆಳಗಡೆ ಸುಮಾರು 20 ಮೇಲ್ಛಾವಣಿಗೆ ಹಾಕುವಂಥ ಚಪ್ಪಡಿಗಳಿದ್ವು. ಬಹುಶಃ ಈಗಿನ ಬೆಲೆ ಅದು 30ರಿಂದ 40 ಸಾವಿರ ರೂಪಾಯಿಗಳಾಗ್ಬೋದು. ಈಗ ಅದು ಆ ಬೆಂಕಿ ಒಂದು ಕೆನ್ನಾಲಿಗೆಗೆ ಬಲಿಯಾಗಿ ತುತ್ತಾಗಿ ಅವು ಯಾವುದೇ ಕೆಲಸಕ್ಕೆ ಬಾರದಂಥ ನಿಷ್ಪ್ರಯೋಜಕ ಆಗಿವೆ. ಇದರಿಂದ ನನಗೆ ಭಾರಿ ತೊಂದರೆ ಆಗಿದೆ. ಆ ಯಾರು ಬೆಂಕಿ ಇಟ್ಟಿದಂಥ ವ್ಯಕ್ತಿ ಇದೇ ಏರಿಯಾದಲ್ಲಿರುವಂಥ ಅಡಿಗೆ ಕೆಲಸ ಮಾಡುವಂಥ ಸಾಬೀರ್ ಅನ್ನೋರು, ಬಹುಶಃ ಅವ್ರಿಗೊಂದು 50ರಿಂದ 55 ವರ್ಷ ಆಗಿರ್ಬೋದು ಅಂತೇಳಿ ನಾನು ಭಾವಿಸ್ತಾ ಇದ್ದೇನೆ. ಇದರಿಂದ ನನಗೆ ತುಂಬ ಲಾಸ್ ಆಗಿದೆ. ಸಂಬಂಧಪಟ್ಟವರ ಗಮನಕ್ಕೆ ಇದು ತರೋಣ ಅಂತೇಳ್ಬಿಟ್ಟು ನಾನು ಈ ಮಾಧ್ಯಮದ ಮುಖಾಂತರ ಎಲ್ಲರಿಗೂ ತಿಳಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಇವರು ಏನಾದರೂ ನನಗೆ ಇದಕ್ಕೆ ಸಂಬಂಧಪಟ್ಟಂಗೆ ಸೂಕ್ತ ಪರಿಹಾರ ನೀಡದೇ ಇದ್ರಲ್ಲ ನಾನು ಪೊಲೀಸ್ ಸ್ಟೇಷನ್ನಲ್ಲಿ ಈ ಬಗ್ಗೆ ದೂರು ಕೊಡಲು ಬಯಸ್ತಾ ಇದ್ದೇನೆ. ಇಲ್ಲ ಇಲ್ಲ, ಯಾವ ವ್ಯಕ್ತಿ ಬೆಂಕಿ ಇಟ್ಟನೋ ಅವನ ಮನೆಗೂ ನಮ್ಮ ನಿವೇಶನಕ್ಕೂ ತುಂಬ ದೂರ ಇದೆ. ಅವರು ಬಂದು ಇಲ್ಲಿ ನಮ್ಮ ನಿವೇಶನದಲ್ಲಿ ಬೆಂಕಿ ಇಡುವಂಥ ಅವಶ್ಯಕತೆ ಇರಲಿಲ್ಲ. ಅವನು ಯಾಕೆ ಇಟ್ಟನೋ ಅಂತ ಹೇಳಿದ್ರೆ ಪೊಲೀಸ್ನವ್ರ ವಿಚಾರಣೆಯಲ್ಲಿ ಗೊತ್ತಾದರೆ ಒಳ್ಳೆಯದು ಅಂತ ನಾನು ಭಾವಿಸಿದ್ದೇನೆ.